ನ- ಬಾಂಬೆ ಕಟ್ ಅಂದರೆ ಈ ಬಾಂಬೆ ಚಾಯ್ಗಳನ್ನ ಅರ್ಧ ಮಾಡ್ತಾರೆ. ಅದಕ್ಕೆ ನಿನ್ನ ಜೀವನ ಅರ್ಧ ಮಾಡ್ತೀನಿ ಅನ್ನೋದಕ್ಕೆ ಈ ಬಾಂಬೆ ಕಟ್ಟು ಅನ್ನೋ ಪದ ಆಡ್ ಭಾಷೆಯಲ್ಲಿ ಬಂದಿರೋಂಥದ್ದು. ಇನ್ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಅಂತ ಅಂದರೆ ಅವನಿಗೆ, ಆ ವ್ಯಕ್ತಿಗೆ ಕೊಡಬೇಕಾದಂಥ ಗೌರವ ಕೊಡ್ದೇನೆ ಅವನನ್ನು ಠಾಣೆ ಒಳಗಡೆ ಬಳಸ್ಕೊಂತಾರಲ್ಲ, ಅದಕ್ಕೆ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಅಂತಾರೆ. ಇವೆರಡು ಪದನೂ ಕಾನೂನಲ್ಲಿ ಇಲ್ಲದೆ ಇರೋಂಥ ಪದ ಸರ್. ಇನ್ನು ಯಾವ ಕೇಸಲ್ಲಿ ಪೊಲೀಸರು ವಿಚಾರಣೆ ಮಾಡ್ಬೋದು, ಹೆಂಗಿರ್ತದೆ ಅಂತ ಹೇಳ್ತೀರಾ ಸರ್? ಕಾನೂನಲ್ಲಿ ಪೊಲೀಸರಿಗೆ ರೀಸನೇಬಲ್ ಫೋರ್ಸ್ನ ಅಪ್ಲೈ ಮಾಡಬಹುದು. ಯಾವ ಸಂದರ್ಭದಲ್ಲಿ ಅಂತ ಅಂದರೆ, ದಸ್ತಗಿರಿ ಮಾಡೋ ಅಂಥ ಸಂದರ್ಭದಲ್ಲಿ ಅವ್ರ ದೇಹನ ಟಚ್ ಮಾಡೋದಕ್ಕೆ ಸಿ ಆರ್ ಪಿ ಸಿ ಒಳಗಡೆ ಅವಕಾಶ ಇರಬೇಕು. At the time of arrest ಏನಾದ್ರು ರೆಸಿಸ್ಟ್ ಮಾಡ್ತು ಅಂತ ಅಂತಂದರೆ ಪೊಲೀಸು ಆರೋಪಿತನ, ಶಂಕಿತನ ದೇಹನ ಟಚ್ ಮಾಡಿ ರೀಸನೇಬಲ್ ಫೋರ್ಸ್ನ ಅಪ್ಲೈ ಮಾಡಿ ಅವನನ್ನ ಅರೆಸ್ಟ್ ಮಾಡ್ಬೋದು. ಅಂದರೆ ಇಷ್ಟೇ ಪವರ್ ಇರೋದು ಹೊರತು ವಿಚಾರಣೆ ವೇಳೆಯಲ್ಲಿ ಅವನಿಗೆ ಒಡೆದು ಬಡ್ದು ಹಿಂಸೆ ಮಾಡೋದಕ್ಕೆ ಯಾವುದೇ ರೀತಿ ಅವಕಾಶ ಇಲ್ಲ. ಪ್ರಾಸಿಕ್ಯೂಷನ್ ಮೇಲೆ ಇರೋಂಥದ್ದು liabilities, onus is on the prosecution. Allegation ಯಾರು ಮಾಡ್ತಾರೋ ಅವರು ಕೇಸ್ನ ಪ್ರೂವ್ ಮಾಡಬೇಕಾಗಿರೋಂಥದ್ದು. ಆರೋಪಿ ತನ್ನನ್ನು ತಾನು ಒಪ್ಕೋ ಅಂತ ಅಂದ್ಬಿಟ್ಟು ಹೇಳೋಂಥದ್ದು, ಅವನು ಒಪ್ಕೊಂಡಿರೋಂಥದ್ದೆಲ್ಲ ಸಾಧ್ಯನೇ ಇಲ್ಲ ಸರ್. ಇದಕ್ಕೆಲ್ಲೂ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟು ಬಾಂಬೆ ಕಟ್ಟಿಗೆ ಕಾನೂನಲ್ಲಿ ಅವಕಾಶ ಇಲ್ಲ. ಮತ್ತು ಇನ್ನೊಂದು ಸರ್, ಹಿಂಸಿಸಿ ಬಾಯಿ ಬಿಡಿಸಲು ಅವಕಾಶ ಇದೆಯಾ ಅಂತ ಅಂತೀರಾ? ಅದು ಸಾಧ್ಯನೇ ಇಲ್ಲ.